ನೀನು ಮಾರಿ ನೋಡಂಗ ಆಗೈತಿ ಕರೆ ಹೇಳು ಕರೆ ಹೇಳು ಯಾರು ಮಾರಿ ಹೇಳು ಯಾರು ಮಾರಿ ಹೇಳು ಯಾರು ಮಾರಿ ನೋಡಂಗಾಗೈತಿ ಕರೆ ಹೇಳ್ರಿ ಬಿಗ್ ಬಾಸ್ ಪೂರ ಮದುವೆ ಆಗೋದೈತಿ ಮದುವೆ ಆಗೋದೈತಿ ಅಂತ ಹೇಳಕಂತ ಅಡ್ಡಾಡನವ ಇಲ್ಲಿ ಬಂದ ನೀನು ಮಾರಿ ನೋಡಂಗಾಗೈತಿ ಅನ್ನ ಒಂದಾನ ನೀನು ಮನ್ಸಿನ ಮಾತು ನಮ್ಮ ಹುಬ್ಳಿ ಜನರ ಮುಂದೆ ನಿಜ ಹೇಳ್ಬೇಕು ರೀ ಆ ಯಾರ ಮಾರಿ ನೋಡಂಗ್ ಆಗೈತಿ ಇವತ್ತು ಕನ್ಕ್ಲೂಷನ್ ಕೊಟ್ಬಿಡು ನಮ್ಮ ಕ್ಲಾರಿಟಿ ಹಾಡ್ ಹೋಯಪ್ಪ ಅದ ಯಾರು ಮಾರಿ ನೋಡಲಿಲ್ಲ ಹಾಡ್ ಅಲ್ಲೂ ಅದ ನೀನು ಆ ಸೀಸನ್ ಪೂರ ಬಿಗ್ ಬಾಸ್ ಸೀಸನ್ ಪೂರ ನೀನು ಮಾರಿ ನೀನು ಮಾರಿ ಮಾಡ್ಕೊತ ಅದು ಫುಲ್ ಈ ಕಡೆ ಉತ್ತರ ಕರ್ನಾಟಕ ಟ್ರೆಂಡ್ ಆಗ್ಬಿಟ್ಟದ್ ಗೊತ್ತಾ ಆ ಒಂದ್ ಹಾಡಿಂದ ಎಷ್ಟೋ ಮಿಲಿಯನ್ಸ್ ಗಂಟ್ಲೆ ಓಡಿ ಅದು ಎಲ್ಲರ ಕೊಲರ್ ಟ್ಯೂನ್ ಆಗೈತಿ ಆದ್ರೆ ಇವತ್ತು ಒಂದು ಕ್ಲಿಯಾರಿಟಿ ಸಿಗ್ಲಿ ಯಾರು ಮಾರಿ ನೋಡಂಗ್ ಆಗೈತಿ ಸಾಹೇಬ್ರ ಮಾರಿ ಸಾಹೇಬ್ರ ಮಾರಿ ಇದು ನಮ್ಮ ಹುಬ್ಬಳ್ಳಿ ಜನ ನಂಬಂಗಿಲ್ಲ ಆ ಉತ್ತರ ಕರ್ನಾಟಕದ ಹುಲಿ ಐತಿದೆ ಹಾಡು ಹಾಡೋದ ಹಾ ಹಾಡಾಡಣ್ಣ ಮದುವೆ ಆಗೈತಿ ಎರಡು ಮಕ್ಳಾಗಿಂದ ನೀನ ಮಾರಿ ನೋಡಂಗ బర ముందు చికన్ తింద మున్జన్ ఏ కుతబుటె ఏ హుడ్గీయ నిన్న జోడి మాట్ ఏ సిగతి నిన్న జోడి మాతాడోదైతి ಿ ಮಾತಾಡೋದೈತಿ ಗಳತಿ ಕಿವಿ ಕೊಟ್ಟತಿ ಪವಿತ್ರ ನಮದೀತಿ ನನ್ನ ಮರ ನೀ ಹಾರ ಇರಲಿ ಜೀವನ ಹೆಂಗಗಳಿತಿ ನನ್ನ ಮರ ತೂನಿ ಜೀವನ ಹೆಂಗ ಕಳಿತಿ ಕಣ್ಣಿನೊಳಗ ಸುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆ ై మనస్సు నోడ కల్లా గైది ఆ ఊరి గంజి నన్న మరది విట్టు హోగల కి బ్రహ్మ పరహ బదలా గైతి మనసు నోడ కల్లా గైతి నన్న హృదయ ద మహారాణి నీ ఘతి నన్న హృదయ రాజదొడ మహారాణి ಬೈಲ್ ಒಂದು ನಿಮಿಷ ಹಾಂ ಈ ಹಾಡ್ ನೀ ಅಷ್ಟೇ ಅಲ್ಲ ನಮ್ಮ ಉತ್ತರ ಕರ್ನಾಟಕ ಜನನು ಹಾಡ್ತಾರೆ ಗಿಚ್ಚ ಐತಿ ಈ ಕಡೆ ಹಾಂ ಆರೇಣ ಆಡ್ತೀರಿ ಒಂದು ಹಾಡ್ತೀರಿ ನಿಜ ಹೇಳಾತೇ ಗೆಳತಿ ಊಟ ಮಾಡಿಲ್ಲ ಅನ್ಕಂತೀನಿ ಒಂದು ನಿಮಿಷ ನಿಜ ಹೇಳಾತೇ ಗೆಳತಿ ಕಿವಿ ಕೊಟ್ಟ ಗೆಳ ಗೆಳತಿ ಪವಿತ್ರ ನಮ ಪ್ರೀತಿ ನನ್ನ ಮರೆತು ನಿಲ್ಯಾಕ ಕುಂತಿ ಏ ಏನಿಗೆ ಕರೆ ಹೇಳಿ ನಿನ್ನ ಮನ್ಸಿನ ಮಾತು ಮಾತಾಡ ಗೊತ್ತಿಲ್ಲ ಅಲ್ಲ ನೋಡ ಅಲ್ಲಿ ನಿಮ್ದು ನಿನ್ನ ಅಭಿಮಾನಿ ನೋಡ ನಿನ್ನ ಫೋಟೋ ಡ್ರಾ ಮಾಡಿ ಅಷ್ಟ್ ಚಂದ ತಗೊಂಬಂದ ಒಂದ್ಸರಿ ಜೋರದ ಚಪ್ಪಾಳೆ ಹುಡುಗ ಅದ್ಭುತವಾದ ಟ್ಯಾಲೆಂಟ್ ತೋರ್ಸಪ್ಪಿ ಎತ್ತ ತೋರಿಸಿ ಜೋರಾಗಿ ಓ ಇಲ್ಲೊಂದು ಐತಿ ಹಣ ಆಯ್ತು ಹೇಳ್ರಿ ನೀವೊಂದು ಅಬ್ಬ ಬಾಬ್ ಏನ್ ಅಭಿಮಾನಪ್ಪ ನಿಜ ಹೇಳ್ತೀನಿ ಖುಷಿ ಆಗ್ತದ ನಮ್ಮ ಉತ್ತರ ಕರ್ನಾಟಕದೊಳಗೆ ಬಿಗ್ ಬಾಸ್ ಗೆದ್ದು ಬರ್ತದ ಅಂತಂದ್ರೆ ಅಭಿಮಾನ ನಾವು ಹೇಳ್ಕೊಳ್ಳೋದ್ ಅಷ್ಟೆಲ್ಲ ತೋರಿಸ್ಕೊಳ್ಳೋದ್ರಾಗೂ ಗೊತ್ತಾಗ್ತದ ಮನ್ಸಿ ಜೋರಾಜ್ ಚಪ್ಪಾಳೆ ಬರಲಿ ಆ ಅಭಿಮಾನಕ್ಕೆ ಧನ್ಯವಾದ ನನ್ನ ಈ ಜೀವನ ಹೆಂಗ ಕಳೀತಿ ನನ್ನ ಜೀವನ ಹೆಂಗ ಮರದೂನಿಂಗ ஜீனாய பவிதா நம பிரீதி நவி ಜೋರ ಕೊಡ್ರಿ ಆ ಇದು ಆಕ್ಚುಲಿ ಪದಾರಿ ನಾನು ಬಿಗ್ ಬಾಸ್ ಮನೆಯಾಗ ಎರಡ ಲೈನ್ ಹೇಳಿದ್ದೆ ಅದ್ ಹೊರಗೆ ಬರದ್ರಾಗ ನೋಡಿದ್ರೆ ನಾಲ್ಕು ಲೈನ್ ಜೋಡಿಸಿ ಒಂದ್ ದೊಡ್ಡ ಹಾಡ ಮಾಡ್ಯಾರ ಹಾಡ್ ಮಾಡ್ದವ್ ಗಣ್ಣಗೆ ತುಂಬ ಧನ್ಯವಾದಗಳು